ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸೂರ್ಯಗ್ರಹಣ ಇದೇ ಅಮಾವಾಸ್ಯೆಯ ದಿನ ಗೋಚರಿಸುತ್ತಿದ್ದು, ಇದು ವರ್ಷದ ಮೊದಲ ಭಯಂಕರ ಸೂರ್ಯಗ್ರಹಣವಾಗಿದೆ. ಈ ಸೂರ್ಯಗ್ರಹಣ ಪ್ರಭಾವದಿಂದ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಜೀವನದ ಮೇಲೆ ನೇರ ಪರಿಣಾಮ, ಜೊತೆಗೆ ಈ ಐದು ರಾಶಿಗಳಿಗೆ ಭಾರೀ ಅದೃಷ್ಟ. ಅವರು ಈ ಸೂರ್ಯಗ್ರಹಣದ ಪ್ರಭಾವದಿಂದಲೇ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಜೀವನದಲ್ಲಿ ಯಶಸ್ಸು. ಈ ಗ್ರಹಣಗಳು ಕೆಲವು ರಾಶಿಗಳಿಗೆ ಅಷ್ಟೊಂದು ಅದೃಷ್ಟವನ್ನು ತಂದುಕೊಡುತ್ತದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸೂರ್ಯಗ್ರಹಣದ ಪ್ರಭಾವದಿಂದ ಈ ರಾಶಿಯ ಜನರಿಗೆ ರಾಜಯೋಗ, ಭಾರೀ ಅದೃಷ್ಟ. ಜೊತೆಗೆ ಅವರು ಈ ಸೂರ್ಯಗ್ರಹಣದ ದಿನದಿಂದ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸು ಅವರ ಕಡೆ ಇರಲಿದೆ. ಗ್ರಹಣಗಳು ಎಂದ ತಕ್ಷಣ ಹಿಂದೂ ಪಂಚಾಂಗದ ಪ್ರಕಾರ ಕೆಲವು ನಿಯಮಗಳನ್ನು ಪಾಲನೆ ಮಾಡುವುದು ಉತ್ತಮ. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಸೂರ್ಯಗ್ರಹಣ ಯಾವ ದಿನಾಂಕದಂದು ಗೋಚರಿಸುತ್ತದೆ ಮತ್ತು ಈ ಗ್ರಹಣದ ನಿಖರ ಸಮಯ ಏನು, ನಮ್ಮ ಕರ್ನಾಟಕದಲ್ಲಿ ಈ ಗ್ರಹಣ ಎಲ್ಲೆಲ್ಲಿ ಗೋಚರಿಸಲಿದೆ, ಈ ಗ್ರಹಣ ಗೋಚರಿಸುವ ಸಮಯದಲ್ಲಿ ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಈ ನಿಯಮಗಳನ್ನು ಅನುಸರಿಸಬೇಕು. ಈ ಸೂರ್ಯಗ್ರಹಣದ ನಿಖರ ಸಮಯ ಏನು ಮತ್ತು ಯಾವ ದಿನಾಂಕದಂದು ಈ ಸೂರ್ಯಗ್ರಹಣ ಗೋಚರಿಸಲಿದೆ? ಖಗೋಳಪ್ರಿಯ ಪಾಲಿಗೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ವಿಶೇಷವಾಗಿರಲಿದೆ. ಈ ವರ್ಷದ ಮೊದಲ ಖಗೋಳ ವಿಸ್ಮಯವಾದ ಕಂಕಣ ಸೂರ್ಯಗ್ರಹಣ ಫೆಬ್ರವರಿ ಹದಿನೇಳರಂದು ಸಂಭವಿಸಲಿದೆ. ಆಕಾಶದಲ್ಲಿ ಸೂರ್ಯನು ಬೆಂಕಿಯ ಉಂಗುರದಂತೆ ಕಾಣುವ ಈ ಅದ್ಭುತ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಜಗತ್ತು ಕಾತರದಿಂದ ಕಾಯುತ್ತಿದೆ. ಆದರೆ ಪ್ರತಿಯೊಬ್ಬ ಭಾರತೀಯರ ಮನದಲ್ಲೂ ಇರುವ ಪ್ರಮುಖ ಪ್ರಶ್ನೆ ಒಂದೇ, ಈ ಗ್ರಹಣ ನಮ್ಮಲ್ಲಿ ಗೋಚರಿಸುತ್ತದೆಯೇ ಎಂಬುದು. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರವಾಗಲಿದೆಯೇ ಇಲ್ಲ? ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರರಂದು ಸಂಭವಿಸಲಿರುವ ಈ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಭಾರತೀಯ ಕಾಲಮಾನದ ಪ್ರಕಾರ ಈ ಗ್ರಹಣವು ಫೆಬ್ರವರಿ ಹದಿನೇಳರ ಮಧ್ಯಾಹ್ನ ಸುಮಾರು ಮೂರು ಇಪ್ಪತ್ತಾರಕ್ಕೆ ಪ್ರಾರಂಭವಾಗಿ ಸಂಜೆ ಏಳು ಐವತ್ತೇಳರವರೆಗೆ ಅಂತ್ಯಗೊಳ್ಳಲಿದೆ ಎಂದು ವರದಿಗಳು ತಿಳಿಸಿವೆ. ಸಮಯದ ಪ್ರಕಾರ ಇದು ಹಗಲು ಹೊತ್ತಾಗಿದ್ದರೂ ಭೌಗೋಳಿಕ ಸ್ಥಾನದ ಕಾರಣದಿಂದಾಗಿ ಭಾರತದ ಯಾವುದೇ ಭಾಗದಲ್ಲಿ ಈ ಗ್ರಹಣ ಗೋಚರಿಸುವುದಿಲ್ಲ. ಈ ಗ್ರಹಣದ ಸಂಪೂರ್ಣ ಗೋಚರತೆ ಅಂಟಾರ್ಟಿಕಾ ಭಾಗಕ್ಕೆ ಸೀಮಿತವಾಗಿರುತ್ತದೆ. ಆದ್ದರಿಂದ ಭಾರತೀಯರು ಆಕಾಶದತ್ತ ನೋಡಿದರೆ ಸಾಮಾನ್ಯ ಸೂರ್ಯನೇ ಕಾಣಿಸುತ್ತಾನೆ ಹೊರತು ಗ್ರಹಣ ಹಿಡಿದ ಸೂರ್ಯನಲ್ಲ. ಆಚರಣೆಯ ನಿಯಮಗಳು ಅನ್ವಯಿಸುತ್ತವೆ. ಭಾರತದಲ್ಲಿ ಗ್ರಹಣ ಗೋಚರವಾಗುವುದಿಲ್ಲವಾದ್ದರಿಂದ ಧಾರ್ಮಿಕವಾಗಿ ಯಾವುದೇ ಸೂತಕ ಅಥವಾ ನಿಷೇಧಗಳು ಅನ್ವಯಿಸುವುದಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಣವು ಕಣ್ಣಿಗೆ ಕಾಣಿಸದಿದ್ದಲ್ಲಿ ಅದಕ್ಕೆ ಸೂತಕದ ನಿಯಮಗಳನ್ನು ಪಾಲಿಸುವ ಅಗತ್ಯವಿರುವುದಿಲ್ಲ.
ಆದ್ದರಿಂದ ಫೆಬ್ರವರಿ ಹದಿನೇಳರಂದು ದೇವಾಲಯಗಳು ಎಂದಿನಂತೆ ತೆರೆದಿರುತ್ತವೆ ಮತ್ತು ಪೂಜಾ ಕೈಂಕರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ನಡೆಯಲಿದೆ. ಗರ್ಭಿಣಿಯರು ಅಥವಾ ಹಿರಿಯರು ಆತಂಕ ಪಡುವ ಅಗತ್ಯವಿಲ್ಲ. ಎಲ್ಲೆಲ್ಲಿ ಗೋಚರಿಸಲಿದೆ ಈ ಅಪರೂಪದ ಕಂಕಣ ಸೂರ್ಯಗ್ರಹಣವು ಮುಖ್ಯವಾಗಿ ದಕ್ಷಿಣ ಗೋಳಾರ್ಧದಲ್ಲಿ ಗೋಚರಿಸಲಿದೆ. ಅಂಟಾರ್ಟಿಕಾ ಖಂಡದಲ್ಲಿ ಇದು ಸ್ಪಷ್ಟವಾಗಿ ರಿಂಗ್ ಆಫ್ ಫೈರ್ ಅಥವಾ ಬೆಂಕಿಯ ಉಂಗುರದಂತೆ ಕಾಣಿಸಲಿದೆ. ಇದಲ್ಲದೆ ದಕ್ಷಿಣ ಆಫ್ರಿಕಾ, ದಕ್ಷಿಣ ಅಮೆರಿಕಾ, ಚಿಲಿ, ಅರ್ಜೆಂಟೀನಾ ಹಾಗೆ ದಕ್ಷಿಣ ಸಾಗರದ ಕೆಲವು ಭಾಗಗಳಲ್ಲಿ ಪಾಕ್ಷಿಕ ಸೂರ್ಯಗ್ರಹಣ ಕಾಣಿಸಲಿದೆ. ಏನಿದು ಕಂಕಣ ಸೂರ್ಯಗ್ರಹಣ? ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತದೆ. ಆದರೆ ಕಂಕಣ ಸೂರ್ಯಗ್ರಹಣದಲ್ಲಿ ಚಂದ್ರನು ಭೂಮಿಯಿಂದ ಸಾಮಾನ್ಯಕ್ಕಿಂತ ಹೆಚ್ಚು ದೂರದಲ್ಲಿರುತ್ತಾನೆ. ಈ ಕಾರಣದಿಂದ ಚಂದ್ರನ ಗಾತ್ರವು ಸೂರ್ಯನಿಗಿಂತ ಚಿಕ್ಕದಾಗಿ ಕಾಣುತ್ತದೆ. ಇದರ ಪರಿಣಾಮವಾಗಿ ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಮರೆಮಾಡಲು ಸಾಧ್ಯವಾಗುವುದಿಲ್ಲ. ಸೂರ್ಯನ ಮಧ್ಯಭಾಗ ಮಾತ್ರ ಮುಚ್ಚಿ ಹೋಗಿ ಸುತ್ತಲೂ ಬೆಳಕಿನ ಬಳೆ ಅಥವಾ ಉಂಗುರದಂತೆ ಕಾಣುತ್ತದೆ. ಇದನ್ನೇ ಆಂಗ್ಲ ಭಾಷೆಯಲ್ಲಿ ರಿಂಗ್ ಆಫ್ ಫೈರ್ ಎಂದು ಕರೆಯುತ್ತಾರೆ. ಮುಂದಿನ ಗ್ರಹಣ ಯಾವಾಗ? ಫೆಬ್ರವರಿ ಹದಿನೇಳರ ಸೂರ್ಯಗ್ರಹಣ ಭಾರತದಲ್ಲಿ ಕಾಣಿಸದಿದ್ದರೂ ಭಾರತೀಯ ಖಗೋಳಶಾಸ್ತ್ರಜ್ಞರಿಗೆ ನಿರಾಶೆಯಾಗಬೇಕಿಲ್ಲ. ಇದೇ ವರ್ಷ ಮಾರ್ಚ್ ಮೂರು, ಎರಡು ಸಾವಿರದ ಇಪ್ಪತ್ತಾರರಂದು ಸಂಭವಿಸಲಿರುವ ಪೂರ್ಣ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸಲಿದೆ ಎಂದು ತಜ್ಞರು ತಿಳಿಸಿದ್ದಾರೆ. ಒಂದು ವೇಳೆ ನೀವು ವಿದೇಶಗಳಲ್ಲಿದ್ದು ಅಥವಾ ಆನ್ಲೈನ್ ಮೂಲಕ ಲೈವ್ ಸ್ಟ್ರೀಮಿಂಗ್ ನೋಡುವಾಗಲೂ ಗ್ರಹಣವನ್ನು ಬರಿಗಣ್ಣಿನಿಂದ ನೋಡಬಾರದು. ಐಎಸ್ಒ ಪ್ರಮಾಣೀಕೃತ ಕನ್ನಡಕಗಳನ್ನು ಬಳಸಿ ನೋಡುವುದು ಕಣ್ಣಿನ ಆರೋಗ್ಯಕ್ಕೆ ಸುರಕ್ಷಿತ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಸೂರ್ಯಗ್ರಹಣಕ್ಕೆ ಇನ್ನೇನು ಕೆಲವು ದಿನಗಳು ಬಾಕಿ ಉಳಿದಿದೆ. ರಿಂಗ್ ಫೈರ್ ಎಂದೇ ಖ್ಯಾತಿ ಪಡೆದಿರುವ ಕಂಕಣ ಸೂರ್ಯಗ್ರಹಣವು ಫೆಬ್ರವರಿ ತಿಂಗಳಲ್ಲಿ ಬರಲಿದೆ. ಇದು ಸೌರಮಂಡಲದ ಕಾತು ಕೌತುಕಕ್ಕೆ ಸಾಕ್ಷಿಯಾಗಲಿದೆ. ಭಾರತೀಯರು ಎಂದಿನ ಸಂಪ್ರದಾಯದಂತೆ ಗ್ರಹಣ ಆಚರಿಸಲು ಸಂಪೂರ್ಣ ತಯಾರಿ ಆರಂಭವಾಗುತ್ತಿದೆ. ಫೆಬ್ರವರಿ ಹದಿನೇಳರ ಮಂಗಳವಾರದಂದು ಕಂಕಣ ಸೂರ್ಯಗ್ರಹಣ ನಡೆಯಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕಂಕಣ ಸೂರ್ಯಗ್ರಹಣ ಆರಂಭವಾಗಲಿದೆ ಮತ್ತು ಸಂಜೆ ಏಳು ಐವತ್ತೇಳಕ್ಕೆ ಮುಕ್ತಾಯಗೊಳ್ಳಲಿದೆ. ಮೂಲಕ ನಾಲ್ಕು ಗಂಟೆಗೂ ಅಧಿಕ ಕಾಲ ಸೂರ್ಯಗ್ರಹಣವನ್ನು ವೀಕ್ಷಿಸಬಹುದಾಗಿದೆ. ಭಾರತೀಯ ಸಂಸ್ಕೃತಿಯ ಪ್ರಕಾರ ಇದು ಸಾಕಷ್ಟು ವಿಶೇಷ ಪಡೆದ ದಿನವಾಗಿದೆ. ಕಂಕಣ ಸೂರ್ಯಗ್ರಹಣ ಅತ್ಯಂತ ಅಪರೂಪದ ವಿದ್ಯಮಾನವಾಗಿದ್ದು, ಇದು ಅತ್ಯಂತ ಆಕರ್ಷಕ ಗ್ರಹಣವಾಗಿದೆ. ಆದರೆ ಈ ಕಂಕಣ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಭಾರತ ಮಾತ್ರವಲ್ಲ, ಏಷ್ಯಾದ ಬಹುತೇಕ ಕಡೆ ಈ ಗ್ರಹಣ ಗೋಚರಿಸುವುದಿಲ್ಲ. ಇದು ಅಂಟಾರ್ಟಿಕಾದ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಲಿದ್ದು, ಅದರಿಂದ ದಕ್ಷಿಣ ಮಹಾಸಾಗರದ ಭಾಗಗಳಲ್ಲಿ ಮಾತ್ರ ಗೋಚರಿಸಲಿದೆ. ಅಲ್ಲದೆ ಇದು ಭಾರೀ ದೂರದ ಪ್ರದೇಶವಾಗಿರುವುದರಿಂದ ಬಹುತೇಕ ಜನರು ಇದನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ.
ಭಾಗಶಃ ಈ ಗ್ರಹಣವು ದಕ್ಷಿಣ ಅಮೆರಿಕಾದ ದಕ್ಷಿಣ ತುದಿಯಲ್ಲಿ, ದಕ್ಷಿಣ ಆಫ್ರಿಕಾ ಮತ್ತು ಅಟ್ಲಾಂಟಿಕ್ ಪೆಸಿಫಿಕ್ ಭಾಗಗಳಲ್ಲಿ ಮಾತ್ರ ಕಾಣಬಹುದು ಎನ್ನಲಾಗಿದೆ. ಕಂಕಣ ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತದೆ? ಸೂರ್ಯ ಹಾಗೂ ಭೂಮಿ ನಡುವೆ ಚಂದ್ರ ಬಂದಾಗ ಕಂಕಣ ಸೂರ್ಯಗ್ರಹಣ ಸಂಭವಿಸುತ್ತದೆ. ಹೀಗೆ ಘಟಿಸಿದಾಗ ಸೂರ್ಯಗ್ರಹಣ ಚಂದ್ರ ಸೂರ್ಯಗಿಂತ ಸ್ವಲ್ಪ ಚಿಕ್ಕದಾಗಿ ಗೋಚರಿಸುತ್ತದೆ. ಇದರಿಂದ ಚಂದ್ರನಿಗೆ ಸೂರ್ಯನನ್ನು ಸಂಪೂರ್ಣವಾಗಿ ಮುಚ್ಚಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಗ್ರಹಣ ಸಂಭವಿಸುವಾಗ ಸೂರ್ಯನ ಬೆಳಕಿಗೆ ಚಂದ್ರ ಅಡ್ಡಿಯಾಗುತ್ತಾನೆ. ಇದರಿಂದ ಸೂರ್ಯ ರಿಂಗ್ ಆಕಾರದಲ್ಲಿ ಹೊಳೆಯಲಿದೆ. ಆದ್ದರಿಂದ ಇದನ್ನು ಕಂಕಣ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತದೆ. ವೀಕ್ಷಕರಿಗೆ ಸಲಹೆ: ಇನ್ನು ಚಂದ್ರಗ್ರಹಣವಾಗಲಿ ಸೂರ್ಯಗ್ರಹಣವಾಗಲಿ ನೇರವಾಗಿ ಕಣ್ಣಿನಿಂದ ನೋಡಬಾರದು. ಅದಕ್ಕಾಗಿ ವಿಶೇಷ I S O certified ಸೂರ್ಯಗ್ರಹಣ ನೋಡುವಂಥ ಗ್ಲಾಸ್ಗಳು ಅಥವಾ ಫಿಲ್ಟರ್ಗಳನ್ನು ಬಳಸಿ ಮಾತ್ರ ವೀಕ್ಷಿಸಬೇಕು. ನೇರವಾಗಿ ನೋಡಿದರೆ ಕಣ್ಣಿನ ತೊಂದರೆ ಉಂಟಾಗುವ ಸಾಧ್ಯತೆ ಇರುತ್ತದೆ. ಇನ್ನು ಈ ಅದ್ಭುತ ದೃಶ್ಯವನ್ನು ನಾಸಾ ಅಥವಾ ಇತರ ಖಗೋಳ ವಿಜ್ಞಾನ ವೆಬ್ಸೈಟ್ಗಳ ಲೈವ್ ಸ್ಟ್ರೀಮಿಂಗ್ ಮಾಡುವ ಸಾಧ್ಯತೆ ಇರುತ್ತದೆ. ಆ ರೀತಿಯೂ ನೋಡಬಹುದಾಗಿದೆ. ಸೂರ್ಯನ ಸುತ್ತಲೂ ಉಂಗುರ ರೀತಿ ಗೋಚರಿಸುವ ಕಂಕಣ ಸೂರ್ಯಗ್ರಹಣ ವಿಜ್ಞಾನಿಗಳಿಗೆ ಪ್ರತಿ ಬಾರಿ ಅತ್ಯಂತ ವಿಶೇಷ. ಸೋಲಾರ್ ಫಿಲ್ಟರ್ ಮೂಲಕ ಕಂಕಣ ಸೂರ್ಯಗ್ರಹಣ ವೀಕ್ಷಣೆ ಮಾಡುವುದು ಉತ್ತಮ. ಬರಿಗಣ್ಣಿನಿಂದ ನೋಡುವುದು ತುಂಬ ಅಪಾಯಕಾರಿಯಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ರಾಹು ಗ್ರಸ್ತ ಕಂಕಣ ಸೂರ್ಯಗ್ರಹಣ ಕಂಕಣ ಸೂರ್ಯಗ್ರಹಣವು ಮಿಥುನ ರಾಶಿಯವರಿಗೆ ಶುಭ ಫಲಗಳನ್ನು ನೀಡಲಿದೆ ಎಂದು ವಿಶ್ಲೇಷಿಸಲಾಗಿದೆ. ಒಂಬತ್ತನೇ ಮನೆಯಲ್ಲಿ ಸಂಭವಿಸುತ್ತಿರುವ ಈ ಗ್ರಹಣವನ್ನು ಗುರುಗ್ರಹವು ಕೂಡ ವೀಕ್ಷಿಸುತ್ತಿರುವುದರಿಂದ ಕಲಹಗಳು ಮತ್ತು ಅಪವಾದಗಳಿಂದ ದೂರವಿರಲು ಸಹಾಯವಾಗುತ್ತದೆ. ಧನಯೋಗ, ಆರ್ಥಿಕ ಲಾಭ, ಪೂರ್ವಿಕರ ಆಸ್ತಿ ವಿಚಾರದಲ್ಲಿ ಶುಭ ಪ್ರಯತ್ನಗಳಲ್ಲಿ ಸಫಲತೆ ಹಾಗೂ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಜವಾಬ್ದಾರಿಗಳ ಹೆಚ್ಚಳ ಸಾಧ್ಯತೆ. ಮಾರಾಟಗಾರರು, ಆನ್ಲೈನ್ ಉದ್ಯಮಿಗಳು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಚಾಲಕರು ಮತ್ತು ರೈತರಿಗೆ ಈ ಅವಧಿ ಉತ್ತಮವಾಗಿರುತ್ತದೆ. ಆದಾಯಕ್ಕಿಂತ ಏರಿಕೆ ಕಂಡುಬರಲಿದೆ. ಆರೋಗ್ಯದಲ್ಲಿ ಚೇತರಿಕೆ, ಪಾಲುದಾರಿಕೆಯಿಂದ ಲಾಭ, ಸರ್ಕಾರಿ ನೌಕರರು ಮತ್ತು ಶಿಕ್ಷಕರಿಗೆ ಶುಭವಾಗಲಿದೆ. ವಿವಾಹ ವಿಷಯಗಳಲ್ಲಂತೂ ಸಫಲತೆ ಸಾಧ್ಯ. ಗ್ರಹಣದ ವಿವರ. ಗ್ರಹಣದ ದಿನಾಂಕ ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರರ ಪ್ರಕಾರ ಕಂಕಣ ಸೂರ್ಯಗ್ರಹಣ ಸೂರ್ಯನ ಮೇಲೆ ಚಂದ್ರನ ಪ್ರಭಾವ ಅಂದರೆ ಸೂರ್ಯನನ್ನು ಸುಮಾರು ತೊಂಬತ್ತೆರಡರಿಂದ ತೊಂಬತ್ತಾರು ಪರ್ಸೆಂಟ್ ಭಾಗವನ್ನು ಆವರಿಸಿಕೊಳ್ಳುತ್ತದೆ. ಭಾರತೀಯ ಸಮಯದ ಪ್ರಕಾರ ಈ ಗ್ರಹಣ ಮಧ್ಯಾಹ್ನ ಮೂರು ಇಪ್ಪತ್ತಾರಕ್ಕೆ ಪ್ರಾರಂಭವಾಗಿ ಸಂಜೆ ಏಳು ಐವತ್ತೇಳರವರೆಗೆ ಇರುತ್ತದೆ. ಸೂತಕವಾದಿ ಅನ್ವಯಿಸುವುದಿಲ್ಲ. ಈ ದಿನವು ಜ್ಯೋತಿಷ್ಯ ದೃಷ್ಟಿಕೋನದಿಂದ ಮುಖ್ಯವಾಗಿದೆ, ಏಕೆಂದರೆ ಈ ದಿನಾಂಕದಂದು ಚಂದ್ರನು ತನ್ನ ಸ್ಥಾನವನ್ನು ಎರಡು ಬಾರಿ ಬದಲಾಯಿಸುತ್ತಾನೆ. ಇದು ಎಲ್ಲ ರಾಶಿಚಕ್ರ ಚಿಹ್ನೆಗಳ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರುತ್ತದೆ. ಪಂಚಾಂಗದ ಪ್ರಕಾರ ಫೆಬ್ರವರಿ ಹದಿನೇಳರಂದು ಬೆಳಿಗ್ಗೆ ತೊಂಬತ್ತೈದರ ಸುಮಾರಿಗೆ ಚಂದ್ರನು ಕುಂಭ ರಾಶಿಗೆ ಪ್ರವೇಶಿಸುತ್ತಾನೆ. ನಂತರ ರಾತ್ರಿ ಒಂಬತ್ತು ಹದಿನೈದಕ್ಕೆ ಶತಭಿಷ ನಕ್ಷತ್ರಕ್ಕೆ ಚಲಿಸುತ್ತಾನೆ. ಒಂದೇ ದಿನದಲ್ಲಿ ರಾಶಿ ಮತ್ತು ನಕ್ಷತ್ರ ಪುಂಜದಲ್ಲಿನ ಈ ಬದಲಾವಣೆಯನ್ನು ಡಬಲ್ ಚಂದ್ರ ಸಂಚಾರ ಎಂದು ಕರೆಯಲಾಗುತ್ತದೆ. ಮೇಷ ರಾಶಿಯವರಿಗೆ ಈ ಸಮಯ ಸ್ವಲ್ಪ ಅಸ್ಥಿರವಾಗಿರುತ್ತದೆ. ನಿಮ್ಮ ಮನಸ್ಸು ತೊಂದರೆಗೊಳಗಾಗಬಹುದು ಮತ್ತು ಸಣ್ಣ ವಿಷಯಗಳಿಗೂ ಒತ್ತಡ ಹೆಚ್ಚಾಗಬಹುದು. ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸುವುದನ್ನು ತಪ್ಪಿಸಿ, ವಿಶೇಷವಾಗಿ ನೀವು ತಲೆನೋವು ಅಥವಾ ದೌರ್ಲ ದೌರ್ಬಲ್ಯವನ್ನು ಅನುಭವಿಸಿದರೆ ದೌರ್ಬಲ್ಯವನ್ನು ಅನುಭವಿಸಿದರೆ. ವಿವಾಹಿತ ದಂಪತಿಗಳು ಸಂಭಾಷಣೆಯಲ್ಲಿ ಸಂಯಮನವನ್ನು ಹೊಂದಿರಬೇಕು, ಏಕೆಂದರೆ ಇದು ಸಂಬಂಧದಲ್ಲಿ ಬಿರುಕು ಉಂಟು ಮಾಡಬಹುದು. ತುಲಾರಾಶಿಯವರು ಭಾವನಾತ್ಮಕ ಒತ್ತಡವನ್ನು ಅನುಭವಿಸಬಹುದು. ಕುಟುಂಬದಲ್ಲಿ ಅಂತರ ಹೆಚ್ಚಾಗುವ ಅಥವಾ ತಪ್ಪು ತಿಳುವಳಿಕೆ ಉಂಟಾಗುವ ಸಾಧ್ಯತೆ ಇರುತ್ತದೆ. ಆತುರದ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕರಾಗಿರುವುದು ಉತ್ತಮ. ಈ ಸಮಯದಲ್ಲಿ ಹೂಡಿಕೆಗಳು ಅಥವಾ ದೊಡ್ಡ ಆರ್ಥಿಕ ಅಪಾಯಗಳನ್ನು ತಪ್ಪಿಸುವುದು ಬುದ್ಧಿವಂತ. ಕುಂಭರಾಶಿಯವರಿಗೆ ಈ ದಿನ ಸ್ವಲ್ಪ ಸವಾಲಿನದ್ದಾಗಿರುತ್ತದೆ. ನಿಮ್ಮ ಸಂಗಾತಿಯ ಅಥವಾ ಸಂಗಾತಿಯ ಸಲಹೆಗಳನ್ನು ನಿರ್ಲಕ್ಷಿಸುವುದು ದುಬಾರಿಯಾಗಬಹುದು. ನೀವು ಆರೋಗ್ಯ, ಹೊಟ್ಟೆ ಸಮಸ್ಯೆ ಅಥವಾ ಜೀರ್ಣಕಾರಿ ಸಮಸ್ಯೆಗಳ ಬಗ್ಗೆ ಚಿಂತಿತರಾಗಬಹುದು. ನಿರೀಕ್ಷಿತ ಪ್ರಯೋಜನಗಳನ್ನು ಸಾಧಿಸಲು ಸಮಯ ತೆಗೆದುಕೊಳ್ಳುವುದರಿಂದ ಹಣಕಾಸಿನ ವಿಷಯಗಳಲ್ಲಿ ತಾಳ್ಮೆಯಿಂದಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.